ಸ್ಟೂಡೆಂಟ್ಸ್ ಇರ್ತಾರೆ ಸ್ವಲ್ಪ, ಅವ್ರ ಜೊತೆ ಹೇಳಿ ಸ್ವಲ್ಪ ಬುಕ್ಸ್ ಪ್ರೊವೈಡಿಂಗ್.
ಲೈಬ್ರರಿ ಮೇಲ್ ಮಾಡಿದ್ದೀರಾ? ಬಟ್ ಇಲ್ಲಿ ಡಿಸ್ಟರ್ಬ್ ಆಗಲ್ಲ ಓದ್ಲಿಕ್ಕೆ.
ಹೊರಗಡೆ ಎಲ್ಲ ಕಾರಿಡಾರ್ ಎಲ್ಲ.
ಎಂಟು ಜನ ಕೊಟ್ಟಿದ್ದೀರಾ?
ಹಾಂ Sir, ten members.
ಹತ್ತು ಜನ. Mosquito ಇದೇನು ಮಾಡಿರಲ್ವಾ?
ನೆಟ್ ಇದೆ ಸರ್, ಮಸ್ಕಿಟೋ ನೆಟ್ ಕ್ಲೋಸ್ ಮಾಡ್ಕೋತಾರೆ.
ಹಾಂ, ಓದ್ಲೇ ಇಲ್ಲ ಓದ್ತಾರೆ ಇಲ್ಲಿ ಅವ್ರ ಮಕ್ಕಳು.
ಕೆಳಗಡೆ ಮತ್ತು ಟೇಬಲ್ ಮೇಲೆ ಹಾಕೋದು ಕಾರಿಡಾರ್.
ಹ್ಮ್
ಕೂಡ ಲೈಟಿಂಗ್ಸ್ ಇರುತ್ತೆ ಸರ್, ಲೈಟು.
ಬುಕ್ಸ್ ಎಲ್ಲ ಇಟ್ಕೋತಾರೆ.
ಲಗೇಜ್
ಬಟ್ ಸಪ್ರೇಟ್ ಕಬರ್ಡ್ ಮಾಡಿಲ್ಲ.
ಇಲ್ಲ.
ಏನೋ ಲಗೇಜ್ ಎಲ್ಲ ಇಟ್ಕೊಳ್ಳೋದು ಅದೆಲ್ಲ ಅಟ್ಲೀಸ್ಟ್ ಅವ್ರು ಕುತ್ಕೊಂಡು ಸ್ಟಡಿ ಮಾಡ್ಬೇಕಲ್ಲ.
ಹಾಂ ಸರ್.
ಇಲ್ಲ ಇಲ್ಲಿ ಎಲ್ಲಿ ಓದ್ತಾರಲ್ಲ, ಓದ್ಬೇಕಾದ್ರೆ ಲೈಟ್ ಇಲ್ಲಿ ಇದ್ದವ್ರಿಗೆ ಲೈಟ್ ಕಾಣಲ್ಲ.
ರಿಕ್ವೆಸ್ಟ್ ಮಾಡಿದ್ದೆ ಸರ್, ಸ್ಟಡಿ ಟೇಬಲ್ ಮತ್ತು.
ಯಾಕೆಂದ್ರೆ ಇಲ್ಲಿ ಓದಕ್ಕೂ ಆಗಲ್ಲ ಮಕ್ಕಳು. ಬಾಲಕಿಯರ ವಿದ್ಯಾರ್ಥಿ ನಿಲಯಕ್ಕೆ ಇವತ್ತು ನಾವು ತಹಶೀಲ್ದಾರು ಮತ್ತು ವಾರ್ಡನ್ ಜೊತೆಗೆ ಮತ್ತು ನಮ್ಮ ಚೀಫ್ ಆಫೀಸರ್ ಜೊತೆಗೆ ಭೇಟಿ ಕೊಟ್ಟಿದ್ದೀವಿ. ಭೇಟಿ ಕೊಟ್ಟು ಮಕ್ಕಳ ಜೊತೆ, ಇಲ್ಲಿರುವಂಥ ಎಲ್ಲ ವಿದ್ಯಾರ್ಥಿನಿಯರ ಜೊತೆ ನಾವು ಏನು ಇಂಟ್ರ್ಯಾಕ್ಷನ್ಸನ್ನು ಮಾಡಿ ಅವರಲ್ಲಿರುವಂಥ ಏನಾದರೂ ಬೇಡಿಕೆಗಳು, ಕುಂದುಕೊರತೆಗಳ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಇಲ್ಲಿ ಯಾವ ರೀತಿ ಊಟದ ವ್ಯವಸ್ಥೆ ಇದೆ ಮತ್ತು ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳನ್ನು ಯಾವ ರೀತಿ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡಿದ್ದೇವೆ. ಭಾಳ ಮುಖ್ಯವಾಗಿ ನಾನು ಕೂಡ ಸ್ವತಃ ಮಕ್ಕಳ ಜೊತೆ ಕೂತ್ಕೊಂಡು ಇದೇ ಹಾಸ್ಟೆಲಲ್ಲಿ ಊಟವನ್ನು ಕೂಡ ಮಾಡಿದ್ದೇನೆ. ಊಟದ ಕ್ವಾಲಿಟಿ ಚೆನ್ನಾಗಿದೆ. ಮುದ್ದೆ ಮತ್ತು ಸೊಪ್ಪಿನ ಸಾರು ಕೊಟ್ಟಿದ್ದಾರೆ. ಮೆನು ಪ್ರಕಾರ ಊಟ ಕೂಡ ಚೆನ್ನಾಗಿತ್ತು. ಮಕ್ಕಳು ಕೂಡ ಯಾವುದೇ ಆಕ್ಷೇಪವನ್ನು ವ್ಯಕ್ತಪಡಿಸಿಲ್ಲ. ಊಟ ಪ್ರತಿದಿನವೂ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಒಂದು ನಾನು ಅಬ್ಸರ್ವ್ ಮಾಡ್ದಂಗೆ ಮಕ್ಕಳಿಗೆ ರೂಮ್ನಲ್ಲಿ ಓದಲಿಕ್ಕೆ ಸ್ಟಡಿ ರೂಮ್ ಟೇಬಲ್ಗಳಿಲ್ಲ. ಅದನ್ನು ಈಗ ತಾನೇ ಈಗಾಗಲೇ ನಾನು ಬಿ ಸಿ ಎಂ ಡಿ ಅವರಿಗೆ ಮಾತನಾಡಿ ಕಾಮನ್ ಕಾರಿಡಾರ್ ಏರಿಯಾದಲ್ಲಿ ಒಂದು ಟೇಬಲ್ಗಳನ್ನ ಮಾಡಿ ಎಲ್ಲ ಮಕ್ಕಳು ಕೂಡ ಓದಲಿಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ. ಮತ್ತು ಬಿಸಿನೀರು ವ್ಯವಸ್ಥೆ ಬರ್ತಾ ಇದೆ, ಅದ್ರದ್ದು ಕೆಪಾಸಿಟಿ ಸ್ವಲ್ಪ ಇನ್ಕ್ರೀಸ್ ಆಗಬೇಕು, ಅದ್ರ ಬಗ್ಗೆ ಕೂಡ ನಾನು ಹೇಳಿದ್ದೇನೆ. ಮೂರನೇದಾಗಿ ಲೈಬ್ರರಿ, ಇನ್ನು ಹೆಚ್ಚಿನದಾಗಿ ಕಾಂಪಿಟೇಟಿವ್ ಎಕ್ಸಾಮ್ ಸಂಬಂಧಪಟ್ಟಂತೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಏನು ಪುಸ್ತಕಗಳು ಬೇಕು ಅದನ್ನು ಕೂಡಲೇ ಕಳಿಸ್ಲಿಕ್ಕೆ ಕೇಳಿದ್ದೇನೆ. ಈ ವಾರದಲ್ಲಿ ಕಳಿಸ್ತೀನಿ ಅಂತ ಹೇಳಿದ್ದೇನೆ. ಕೂಡ ವಿಸಿಟ್ ಮಾಡಿದ್ದೇನೆ. ಸಾರ್ವಜನಿಕ ಕೊರತೆಗಳು ಅಹವಾಲುಗಳನ್ನು ಆಲಿಸಿದ್ದೇವೆ. ಕೆಲವರು ದೂರುಗಳನ್ನು ಕೂಡ ಹೇಳಿದ್ದೇವೆ. ಅದೇ ರೀತಿಯಾಗಿ ಸಕಾಲದಲ್ಲಿ ದಾಖಲೆಗಳು ಸಿಗ್ತಾ ಇಲ್ಲ ಅಂತ ಕೂಡ ಹೇಳಿದ್ದೇನೆ. ತಹಸೀಲ್ದಾರ್ ಜೊತೆ ಸಭೆ ಮಾಡಿ ಅದಕ್ಕೆ ಸೂಕ್ತ ಕ್ರಮವನ್ನು ಕೈಗೊಳ್ಳಿ. ಒಂದು ವೆಂಡಿಂಗ್ ಝೋನ್ ಅಂತ ಮಾಡಬೇಕಂತ ಚರ್ಚೆ ಆಗಿದೆ. ಸೊ ಅದಕ್ಕೆ ಸಾರ್ವಜನಿಕರು ಮತ್ತು ಯಾರು ಫುಟ್ಪಾತ್ನಲ್ಲಿ ಮಾರಾಟ ಮಾಡ್ತಾರೆ ಅವರು ಕೂಡ ಸಹಕರಿಸಬೇಕಾಗತ್ತೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂದ್ರೆ ನಾವು ಎಲ್ಲಿ ಒಂದು ಕಡೆ ಪ್ಲೇಸ್ ಐಡೆಂಟಿಫೈ ಮಾಡಿರ್ತೀವಿ, ಅಲ್ಲ ಕಡೆ ಹೋಗ್ಬೇಕಾಗತ್ತೆ. ಅದನ್ನು ಕರೆದು ಎಲ್ಲ ಸಭೆ ಮಾಡಿ ಒಂದು ಸೂಕ್ತ ಕ್ರಮ ಕೈಗೊಳ್ಳಲಿಕ್ಕೆ ಈಗಾಗಲೇ ಚೀಫ್ ಆಫೀಸರ್ ನಾವು ಸೂಚನೆ ಕೊಟ್ಟಿದ್ದೇವೆ. ಖಂಡಿತವಾಗ್ಲೂ ಮಾಡ್ತೀವಿ. ಪ್ರತಿ ತಿಂಗಳು ಕೂಡ ಎಸ್ ಪಿ ಅವರು ನಾವು ಸಭೆ ಮಾಡ್ತಾ ಇರ್ತೇವೆ. ನಮ್ಮಲ್ಲಿ ಒಂದು ಸಮಿತಿ ಕೂಡ ಇದೆ. ಎಷ್ಟೆಷ್ಟು ಕೇಸ್ಗಳು ದಾಖಲಾಗಿದೆ, ಎಷ್ಟು ಸೀಸ್ ಆಗಿದೆ, ಎಷ್ಟು ಪ್ರಕರಣಗಳು ದಾಖಲಾಗಿದೆ ಅನ್ನೋದು ಕೂಡ ಮಾಡ್ತಾ ಇದ್ದೇವೆ. ಸೊ ಅದು ಕೂಡ ಕಣ್ಣು ಮುಚ್ಚಿ ನಡೆಯ ಅಂತ ನಡೀತಾ ಇರ್ತೇವೆ. ಬಟ್ ಅದನ್ನು ಪೊಲೀಸ್ ಇಲಾಖೆಗೆ ನಾವು ಸೂಚನೆ ಕೊಟ್ಟಿದ್ದೇವೆ, ಅಂಥ ಪ್ರಕರಣಗಳನ್ನು ಪತ್ತೆ ಹಚ್ಚಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕಂತ ಕ್ರಮ.